ಮಾಡಿದಂಥ ಅಭಿವೃದ್ಧಿಗಳು ಏನೇ ಇರ್ಬೋದು, ಅವು ಕಡಿಮೆನೇ. ಮಾಡಬೇಕಾದಂಥ ಕೆಲಸ ಕಾರ್ಯಗಳು ಭಾಳ. ಹಾಗಾಗಿ ಈ ಪ್ರದೇಶದ ಜನರು ಅನೇಕ ಕನಸುಗಳನ್ನು ಕಂಡದ. ಆ ಕನಸನ್ನು ನನಸು ಮಾಡುವ ಒಂದು ಸದುದ್ದೇಶದಿಂದ ಇವತ್ತು ನಾವೇನು ಈ ಚುನಾವಣೆ ಕಣಕ್ಕಿಳಿದೆವು. ಸರ್ಕಾರದ ಯೋಜನೆಗಳು, ಅದರಲ್ಲಿಯೂ ವಿಶೇಷವಾಗಿ ಕೇಂದ್ರ ಸರ್ಕಾರದ ಯೋಜನೆಗಳನ್ನು ತಂದು ಈ ದೇಶದ ಅಥವಾ ಈ ಪ್ರದೇಶದ ಜನರ ಬಹುದಿವಸದ ಕನಸುಗಳು ಕನಸಾಗಿಯೇ ಉಳಿದಿಯೋ, ಆ ಕನಸುಗಳನ್ನು ನನಸು ಮಾಡುವಂಥ ಉದ್ದೇಶದಿಂದ ಕೇಂದ್ರ ಸರ್ಕಾರ ಪ್ರಕಟಿಸಲ್ಪಟ್ಟಂಥ ಅನೇಕ ಯೋಜನೆಗಳನ್ನು ತಂದು ಈ ಪ್ರದೇಶದ ಜನರ ಉಡಿಗೆ ಮುಟ್ಟಿಸುವಂಥ ಸದುದ್ದೇಶದಿಂದ ಕೆಲಸ ಯಾವುದೇ ಕ್ಷೇತ್ರದೊಳಗಿರ್ಬೋದು, ಸರ್ಕಾರದ ಯಾವುದೇ ಇಲಾಖೆಗಳಲ್ಲಿರ್ಬೋದು, ಆ ಎಲ್ಲವನ್ನು ತಂದು ಇವತ್ತು ಜನರ ಬೇಕು ಬೇಡಿಕೆಗಳಿಗೆ ಸ್ಪಂದಿಸುವುದರ ಜೊತೆಗೆ ಈ ಪ್ರದೇಶದ ಅಭಿವೃದ್ಧಿಯೇ ನಮ್ಮ ಕನಸಾಗಿದೆ. ಆ ದೃಷ್ಟಿಯೊಳಗೆ ನಾವಂತೂ ಮುಂದುವರಿತೇವೆ ಅಂತೇಳಿ ತಮಗೆಲ್ಲರಿಗೂ ಸಹಿತ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಕೆಲಸಗಳು ಈಗ ನಾವೇನೋ ಮೇವುಂಡಿಯಿಂದ ಕುಡಿಯುವ ನೀರು ಯೋಜನೆ ತಂದ್ವಿ ಅಂತ ಹೇಳ್ಬೋದು, ಆದರೆ ಜನಸಂಖ್ಯೆ ಬೆಳಕತ್ತೆ, ಕೆಲಸಗಳು ಕಡಿಮೆನೇ ಕಾಣ್ತವೆ, ಮಾಡಬೇಕಾದಂಥ ಕೆಲಸಗಳು ರಾಶಿಯಾಗಿರ್ತವೆ. ಅದಕ್ಕೆ ಸರ್ಕಾರದ ಯೋಜನೆಗಳು ಇವುಗಳನ್ನು ಪೂರೈಸುವುದಕ್ಕಾಗಿ ಈ ಎಲ್ಲ ಪ್ರದೇಶದ ಜನರು ಕಂಡಂಥ ಕನಸುಗಳು ನನಸಾಗಬೇಕಾದ ಕುಡಿಯುವ ನೀರಿನ ಇರ್ಬೋದು, ಯೋಜನೆ ಇರ್ಬೋದು, ಯುವಕರಿಗೆ ಕೆಲಸಗಳ ಕೊರತೆ ಇರ್ಬೋದು, ಆ ಕೈ ತುಂಬ ಸಿಗುವಂಥ ಸಂಬಳದ ಬಗ್ಗೆ ಇರ್ಬೋದು, ಇನ್ನೂ ಅನೇಕ ಆಲೋಚನೆಗಳು, ರೈತ ರೈತರದೇ ಆದಂಥ ಅನೇಕ ಕಷ್ಟ ನಷ್ಟಗಳು, ಅವನ್ನು ಎದುರಿಸುವಂಥ ಸಮಸ್ಯೆದಲ್ಲಿ ಇವತ್ತು ರೈತ ಸಿಕ್ಕಾಗ ರೈತನ ಕನಸುಗಳೇನು, ಅವನು ಮಾಡಿಕೊಂಡಂಥ ಸಾಲ ಸೂಲದ ವಿಚಾರಗಳ ಬಗ್ಗೆ ಸ್ಪಂದಿಸಬೇಕು ಅನ್ನುವಂಥ ಆಲೋಚನೆಗಳನ್ನು ಇವತ್ತು ನಮ್ಮದೇ ಆದಂಥ ಧ್ವನಿಯಲ್ಲಿ ಕೇಂದ್ರ ಸರ್ಕಾರಕ್ಕೆ ಮುಟ್ಟಿಸುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು ಅನ್ನುವಂಥ ಸದುದ್ದೇಶದಿಂದ ಇವತ್ತು ಹೇಳಿಕೆಗಳು ಕೇವಲ ಹೇಳಿಕೆಗಳಾಗಬಾರ್ದು, ಹೇಳಿದ್ದನ್ನು ಮಾಡಿ ತೋರಿಸಬೇಕು. ಇವತ್ತು ನಡೆಯಲ್ಲಿ ಎಚ್ಚೆತ್ತು ನುಡಿಯಲ್ಲಿ ತಪ್ಪಿದರೆ ಹಿಡಿದದ್ದ ಲಿಂಗ ಹೆಡೆನಾಗವಾಗಿತ್ತು ಕಾಣ ಅಂತ ಶರಣರು ಹೇಳಿದ್ದನ್ನು ನೆನಪಿಸಿಕೊಂಡ್ರೆ ನಾವು ಮಾತಾಡೋದ ಒಂದು, ಮಾಡೋದ ಒಂದು ಎಂದೂ ಆಗಬಾರ್ದು. ನಾವು ಮಾತಾಡಿದ್ದನ್ನು ಈಡೇರಿಸುವುದರಲ್ಲಿಯೇ ನಮ್ಮ ವ್ಯಕ್ತಿತ್ವ ರೂಪುಗೊಳ್ಳುವುದು. ನ್ಯಾಲಿಗೆ ವ್ಯಕ್ತಿಯ ವ್ಯಕ್ತಿತ್ವದ ಅಳತೆಗೋಲು. ನ್ಯಾಲಿಗೆ ಏನನ್ನು ನುಡಿತಿದೆ ಅದನ್ನು ನಡೆದು ತೋರಿಸಿದಾಗ ಮಾತ್ರ ಜೀವನದ ಅನ್ನುವ ಸದುದ್ದೇಶದಿಂದ, ಸೇವಾ ಮನೋಭಾವನೆಯ ವಿಚಾರದಿಂದ ಇವತ್ತಿನ ವ್ಯವಸ್ಥೆಗಳು, ರಾಜಕೀಯ ವಿಚಾರಗಳು ಹೆಂಗದಾವ ಅನ್ನೋದು ತಮಗೆಲ್ಲರಿಗೂ ಸಹಿತ ಗೊತ್ತಿದ್ದಂಥ ವಿಚಾರ. ಅದಕ್ಕಿಂತ ಹೊರತುಪಡಿಸಿ ಇವತ್ತು ಏನೋ ಜನರ ಸೇವೆ ಮಾಡಬೇಕು ಅಂಥೇಳಿ ಜನರಿಗೆ ಕೈ ಮುಗಿದು ಇವತ್ತಿನ ಸಂದರ್ಭದಲ್ಲಿ ಮತ ಯಾಚಿಸಲಿಕ್ಕೆ ಇಳಿದಿದ್ದೇವೆ. ಅದಕ್ಕೆ ಜನರಿಗೆ ಬಿಟ್ಟುಕೊಟ್ಟಂಥ ವಿಚಾರ, ಅದನ್ನು ಜನರು ದಯವಿಟ್ಟು ನಮಗೆ ಆ ದೃಷ್ಟಿಯೊಳಗೆ ಡುಬ್ಬ ಚಪ್ಪರಿಸೋದು ಅಂದ್ರೆ ಅಷ್ಟ, ನಾವು ಕೇಳಿ ಕೈ ಮುಗಿದು ಕೇಳುವಂಥ ಮತ ಹಾಕುವುದು ಅಷ್ಟ. ಇವತ್ತು ಹಿಂಡ ಎಮ್ಮೆ ಹಾಲೇನ ಹಿಂಡತೈತಿ, ತಾಯಿ ಆದಂತಕ್ಕೆ ಹಾಲು ಹಿಂಡಬೇಕಂತ ಹೋಗುವಾಗ ಅದು ಡುಬ್ಬಕ್ಕೆ ನೀರು ಹಾಕಿ ಚಪ್ಪರಿಸ್ತಾರೆ. ಕಾರಣ ಹಾಲನ್ನು ತೋರಿಸಲಿ ಹೆಚ್ಚಿಗೆ ನಮ್ಮ ಮಕ್ಕಳು ಮರಿ ನಮ್ಮ ಸಮಾಜ ಉಳಿತೈತಿ ಬರ್ತೈತಿ ಅಂತೇಳಿ. ಅದೇ ಪ್ರಕಾರವಾಗಿ ಡುಬ್ಬ ಚಪ್ಪರಿಸ್ಲಿಕ್ಕೆ ಇವತ್ತಲ್ಲಿ ಮ್ಯಾಗ ನಿಂತವ್ರು ನಮ್ಗೆ ಸಿಗಲಿಕ್ಕಿಲ್ಲ. ಆದ್ರೆ ಅವ್ರು ಹೇಳಿದಂಥ ವಿಚಾರಗಳಿಗೆ ಸ್ಪಂದನ ಮಾಡ್ಬೇಕಂದ್ರೆ ಅವರ ವಿಚಾರಗಳಿಗೆ ನಾವು ವಿಶೇಷವಾದಂಥ ಶಕ್ತಿಯನ್ನು ಕೊಟ್ಟು ಅವ್ರನ್ನ ಪೂರೈಸುವಂಥ ವ್ಯವಸ್ಥೆ ಆಗ್ಬೇಕಂದ್ರೆ ಅವರಿಗೆ ಆ ಮತದ ಮೂಲಕ ಇವತ್ತು ನಾವು ಅವರಿಗೆ ಶಕ್ತಿ ಕೊಡಿಸಿಕೊಟ್ರೆ ಅವರ ರಟ್ಟಿಗೆ ಶಕ್ತಿ ತುಂಬುವಂಥ ಕೆಲಸ ಆಗ್ತದೆ ಅನ್ನುವ ಸದುದ್ದೇಶದೊಂದಿಗೆ ಇವತ್ತು ಚುನಾವಣೆ ಕಳೆದಕ್ಕೆ ನಾವು ಬಂದಿದ್ದೇವೆ. ಅದಕ್ಕೆ ದಯವಿಟ್ಟು ನೀವು ಮತ ಹಾಕ್ರಿ. ಆ ವಿಚಾರದಲ್ಲಿ ನಾವು ಸಹಿತ ನೀವು ಈ ವಿಚಾರದಲ್ಲಿ ಸ್ಪಂದಿಸ್ತೇವೆ. ನಿಮ್ಮ ವಿಚಾರಗಳಿಗೆ ನಾವು ಸಹಿತ ಬದ್ಧರಾಗಿ ನೀವು ಏನು ಒಂದು ಶಕ್ತಿ ಕೊಡ್ತೀರಿ, ಆ ಶಕ್ತಿನ ನಮಗೆ ಧ್ವನಿಯಾಗಿ ಅಲ್ಲಿ ನಿಮ್ಮ ಧ್ವನಿಯನ್ನು ಎತ್ತುವಂಥ ಕೆಲಸವನ್ನು ಮಾಡ್ತೇವೆ ಅನ್ನುವಂಥ ವಿಚಾರವನ್ನು ಹೇಳಿ ನಾನು ಎರಡು ಮಾತು.